Mutton saaru ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿವತ್ತು ಮಾಡ್ತಾ ಇರೋದು ಹಳ್ಳಿ ಸ್ಟೈಲಲ್ಲ, ಸಿಟಿ ಸ್ಟೈಲಲ್ಲಿ ಮಟನ್ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕಿ, ಈ ಥರ ಸ್ಪೈಸಸ್ ಎಲ್ಲ ಹಾಕಿ, ಇದರಲ್ಲಿ 3ರಿಂದ 4 ಲವಂಗ ಹಾಕಿದ್ದೀನಿ, ಒಂದು 4 ಚಕ್ಕೆ, ಒಂದೇ ಒಂದು ಏಲಕ್ಕಿ ಹಾಕಿ ಈ ಸ್ಪೈಸಸ್ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಂದರೆ ಸ್ವಲ್ಪ ಫ್ರೈ ಆಗೋವರೆಗೂ ಎಣ್ಣೆಯಲ್ಲಿ ಇದು ಮಾಡಿ, ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಸಣ್ಣ ಸಣ್ಣದಾಗಿ ಈ ಥರ ಹಚ್ಚಿಟ್ಕೊಂಡು ಒಂದು ಈರುಳ್ಳಿನ ಹಾಕಿ ಇದು ಚೆನ್ನಾಗಿ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಈ ಥರ ಹುರ್ಕೋಬೇಕು. ಈ ಥರ ಹುರಿದು ಸಾರು ಮಾಡೋದ್ರಿಂದ ಮಟನ್ ಸಾರು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದು ಸಲ ಈ ಥರನೂ ಮಾಡಿ ನೋಡಿ. ಹಸಿ ಮಸಾಲೆ ಹಾಕಿ ಮಾಡೋದಕ್ಕಿಂತ ಈ ಥರ ಹುರಿದು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಇಂಚಷ್ಟು ಶುಂಠಿ, 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಇದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ಹುರ್ಕೋತಾ ಇರಬೇಕು. ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿ ಹಾಕೋದ್ರಿಂದ ಸಾಂಬಾರು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ, ತಿಕ್ನೆಸ್ಸು. ಇಷ್ಟು ಹಾಕ್ಕೊಂಡು ಜಾಸ್ತಿ ಏನು ಫ್ರೈ ಮಾಡೋಕ್ಕೆ ಹೋಗಬಾರ್ದು ಕಾಯಿ ತುರಿನ. ಮತ್ತು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಇರೋ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಈ ಸೊಪ್ಪು ಪಾತ್ರೆ ಬಿಸಿ ಇದ್ದರೆ ಸಾಕು, ಅಷ್ಟರಲ್ಲೇ ಇದು ಫ್ರೈ ಆಗೋಗ್ಬಿಡುತ್ತೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಆರೋವರೆಗೂ ವೆಯ್ಟ್ ಮಾಡಬೇಕು. ಚೆನ್ನಾಗಿ ಆರಿದ್ಮೇಲೆ ಒಂದು ಜಾರ್ಗೆ ಹಾಕ್ಕೊಂಡು ಒಂದು ಸ್ಪೂನ್ ಕಡಲೆ, ಒಂದು ಸ್ಪೂನ್ ಗಸಗಸೆ ಹಾಕ್ಕೊಂಡು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಎಷ್ಟು ನುಣ್ಣಗೆ ರುಬ್ಕೋತೀವೋ ಸಾಂಬಾರು ಅಷ್ಟು ಚೆನ್ನಾಗಿ ಬರುತ್ತೆ. ತರ್ತರಿಯಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ರುಬ್ಕೋಬೇಕು. ಮಸಾಲೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ಈಗ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಹಾಕಿದ್ದೀನಿ. ಈಗ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಅಷ್ಟೊತ್ತಿಗೆ ಮಟನ್ ತೊಳ್ಕೊಂಡು ಮಟನ್ ಇದರಲ್ಲೇ ಹಾಕಿ ಒಂದು ಚಿಟಿಕೆಯಷ್ಟು ಅರಿಶಿನ, ಬರೀ ಮಟನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ, ಒಂದು ಸ್ಪೂನ್ ಖಾರದ ಪುಡಿ ಹಾಕಿ. ನಾನು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ, ತುಂಬಾ ಖಾರ ಇದೆ, ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿ. ಸೊ ತುಂಬಾ ಖಾರ ಮಾಡಿದ್ದೀನಿ. ಸೊ ಅರ್ಧ ಟೀ ಸ್ಪೂನ್ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಮಟನ್ಗೆ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಬೇಕು, ಅಲ್ಲಿವರೆಗೂ ಈ ಥರ ಹುರ್ಕೋಬೇಕು ಎಣ್ಣೆಯಲ್ಲೇ ಮಟನ್ನ. ಮಟನ್ನಲ್ಲಿರೋ ನೀರೆಲ್ಲ ಬಿಟ್ಟು ಇದರಲ್ಲೇ ಒಂದು ಮಟನ್ ಒಂದು 20% ಬೇಯುತ್ತೆ. ಆಗ ಇದು ಒಂಚೂರು ಸ್ಮೆಲ್ ಬರಲ್ಲ ಮಟನ್ ಸಾರು, ಆಯಿತಾ? ಈ ಥರ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈಗ ಎಣ್ಣೆ ಬಿಡ್ತಾ ಇದೆ, ನೀರೆಲ್ಲ ಬಂದು ನೀರು ಇಂಬ್ರೋಗಿ ಈಗ ಎಣ್ಣೆ ಬಿಡ್ತಾ ಇದೆ. ಈ ಟೈಮಲ್ಲಿ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಟನ್ಗೆ ಮಸಾಲೆ ಎಲ್ಲ ಹತ್ತಿ ತುಂಬ ಚೆನ್ನಾಗಿ ಟೇಸ್ಟ್ ಬರೋ ಹಾಗಾಗುತ್ತೆ. ನೋಡಿ, ಈ ಥರ ಆ ಮಸಾಲೆ ಎಲ್ಲ ಮಟನ್ಗೆ ಹಿಡಿಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀವೋ ಸಾಂಬಾರು ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಎಲ್ಲ ಚೆನ್ನಾಗಿ ಈ ಥರ ಎಣ್ಣೆ ಬಿಟ್ಕೋಬೇಕು. ಈ ಥರ ಎಣ್ಣೆ ಬಿಡ್ತು ಅಂದರೆ ಸಾರು ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಬಂದು ಧನಿಯಾ ಪುಡಿ, ಅಂದರೆ ಮಟನ್ ಸಾರಿಗೆ ಹಾಕ್ತೀವಲ್ಲ ಆ ಥರ ಧನಿಯಾ ಪುಡಿ. ಇದರಲ್ಲಿ ನಾನು ಕಾಳು ಎಲ್ಲ ಥರ ಕಾಳುಗಳು ಹಾಕಿ ನಾನೇ ಮನೆಯಲ್ಲೇ ಮಾಡಿರೋ ಅಂಥ ಪುಡಿ ಇದು. ತುಂಬ ಚಿಕ್ಕ ಸ್ಪೂನ್ ಬಳಸಿದ್ದೀನಿ, ಅದರಿಂದ 3 ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ನಾರ್ಮಲ್ ಸ್ಪೂನಲ್ಲಾದರೆ 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಾನಿವತ್ತು ಮಾಡ್ತಾಯಿರೋದು ಅರ್ಧ kg mutton. ನೀವು 1 kg ಮಾಡ್ತಾಯಿದ್ದೀರಾ ಅಂದರೆ ನಾನು ಏನೇನು ತೋರಿಸಿದ್ನಲ್ಲ ಅದನ್ನೆಲ್ಲ ಡಬಲ್ ಹಾಕ್ಕೊಳ್ಳಿ. ಒಂದು ಸಲ ಈ ಮಸಾಲೆನೆಲ್ಲ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿ. ನಾನಿವತ್ತು ಸ್ಪೆಷಲಾಗಿ ಮಟನ್ ಮಸಾಲ, ಆಚಿ ಮಟನ್ ಮಸಾಲ ಬಳಸ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಕಲರು ಚೆನ್ನಾಗಿರುತ್ತೆ, ಸ್ವಲ್ಪ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ನೀವು ಬೇಕಿದ್ದರೆ ಇನ್ನು ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೋದು. ಮಟನ್ ಸಾಂಬಾರು ಪುಡಿ ಹಾಕೋದ್ರಿಂದ ಸಾಂಬಾರು ಚೆನ್ನಾಗಿರುತ್ತೆ. ಹಾಕಿಲ್ಲ ಅಂದರೂ ಓಕೆ, ಮನೆಯಲ್ಲೇ ಮಾಡಿರೋ ಪುಡಿ ಆದ್ದರಿಂದ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಒಂದು ಸ್ವಲ್ಪ ಜಾರಲ್ಲಿದ್ದ ನೀರನ್ನೆಲ್ಲ ಹಾಕಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಈ ಥರ ಮಸಾಲೆ ಎಲ್ಲ ಎಣ್ಣೆ ಬಿಡೋವರೆಗೂ ವೆಯ್ಟ್ ಮಾಡಿ. ಸಾಂಬಾರಿಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನೋಡಿ, ಇಷ್ಟು ನೀರು ಹಾಕಿ ಒಂದು ಸಲ ತಿರುಗಿಸ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಸಾಂಬಾರು ಗಟ್ಟಿ ಇದೆಯಾ ಇಲ್ಲ ತೆಳ್ಳಗಿದೆಯಾ ಅಂತ ನಿಮಗೆ ಅರ್ಥ ಆಗುತ್ತೆ. ಸೊ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ತುಂಬ ತೆಳ್ಳಗಾಗ್ಬಿಡ್ತು ಅಂದರೆ ಸಾಂಬಾರು ಚೆನ್ನಾಗಿರಲ್ಲ. ನೋಡಿದ್ರೆ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ನನಗೆ. ಸೊ ಇನ್ನು ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಾದಮೇಲೆ ಆವಾಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ ಅಲ್ವಾ ಮಟನ್ಗೆ ಎಷ್ಟು ಬೇಕೋ ಅಷ್ಟು. ಇವಾಗ ನಾನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ನ ಮುಚ್ಚಿದ್ದೀನಿ. ಒಂದು 5ರಿಂದ 6 ವಿಸಿಲ್ ತೊಗೊಂಡ್ರೆ ಸಾಕು. ಇವತ್ತು ತಂದಿರೋದು ಎಳೆ ಮಟನು ಅಲ್ಲ, ಬಲ್ತಿರೋ ಮಟನು ಅಲ್ಲ, ಆ ಥರ ಇದೆ. ಅದರಿಂದ 5ರಿಂದ 6 ವಿಸಿಲ್ ಆಗಿಬಿಟ್ರೆ ಸಾಕು. ಇದೇ ಟೈಮ್ಗೆ ನಾನು ಏನೇನೆಲ್ಲ ಕ್ಲೀನ್ ಮಾಡ್ಕೋಬೇಕು ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ ವಿಸಿಲ್ ಆಗೋ ಅಷ್ಟರಲ್ಲಿ. ಮತ್ತು ಇದೊಂದು ಕೆಲಸ ಇದೆ ಕೆಲಸ ಇದೆ ಅನ್ನೋದೇ ತಲೆಯಲ್ಲಿ ಓಡ್ತಾ ಇರುತ್ತೆ ನನಗೆ. ಆಗಿಂದಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ತುಂಬ ಈಸಿ ಅನಿಸುತ್ತೆ ಕೆಲಸನೂ. ವಿಸಿಲ್ ಆಗ್ತಿದ್ದಂಗೆ ಊಟ ಸ್ಟಾರ್ಟ್ ಮಾಡ್ಕೊಬಿಡ್ಬೋದು. ನನಗಂತೂ ಕಿಚನ್ ತುಂಬ ನೀಟಾಗಿದ್ರೇ ಚೆಂದ. ಅಡುಗೆ ಮಾಡಬೇಕಾದ್ರೇ ನಾನು ಅವಾಗ ಯೂಸ್ ಮಾಡಿದ ಡಬ್ಬ ಎಲ್ಲ ಅವಾಗಲೇ ಎತ್ತಿಟ್ಬಿಡ್ತೀನಿ. ನೋಡಿ, ವಿಷಲ್ ಆಗಿದೆ ಈಗ. ಇವಾಗ ತೆಗೆದು ನೋಡೋಣ ಹೇಗಾಗಿದೆ ಸಾಂಬಾರಂತ.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ಹಿಂಗೆ ಹೊಗೆ ಹೋಗ್ತಾ ಇರಬೇಕು, ತಿಂತಾ ಇರಬೇಕು. ಒಂದು ಸಲ ತಿರುಗಿಸಿ ನೋಡಿದ್ರೆ ಇದು ಆ್ಯಕ್ಚುಲಿ ತುಂಬ ಎಣ್ಣೆ ಇದೆ ಅಂತ ನಿಮ್ಗೆ ಅನಿಸ್ಬೋದು ಮೇಲೆ, ಅದು ಕೊಬ್ಬಲ್ಲಿ ಇರೋ ಎಣ್ಣೆ ಬಿಟ್ಕೊಂಡಿರೋದು. ನಾನು ಜಾಸ್ತಿ ಎಣ್ಣೆ ಯೂಸ್ ಮಾಡೇ ಇಲ್ಲ, ನೀವು ನೋಡಿದ್ರಿ ಅಲ್ವಾ. ಸಾರಿಗೆ 2ರಿಂದ 3 ಸ್ಪೂನ್ ಕೂಡ ಹಾಕಿಲ್ಲ ನಾನು, ಇನ್ನೂ ಕಡಿಮೆನೇ ಹಾಕಿದ್ದೀನಿ. ನೋಡಿ ಸಾರು ಕನ್ಸಿಸ್ಟೆನ್ಸಿ ತೆಳ್ಳಗೂ ಆಗಿಲ್ಲ, ಗಟ್ಟಿಗೂ ಆಗಿಲ್ಲ. ಮಟನ್ಗೂ ನೋಡಿ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಂಡಿದೆ, ನೋಡಿದ್ರಿ ಅಲ್ವಾ. ಈ ಥರ ಸರ್ವ್ ಮಾಡ್ತಾಯಿದ್ರೆ ನಮ್ಮನೇಲಂತೂ ಟೇಸ್ಟ್ ನೋಡ್ತೀನಿ ಹಾಕ್ಕೊಡು, ಟೇಸ್ಟ್ ನೋಡ್ತೀನಿ ಹಾಕ್ಕೊಡು ಅಂತಲೇ ಎಲ್ಲ ಮಟನ್ ಖಾಲಿ ಮಾಡಿಬಿಟ್ಟಿರ್ತಾರೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ದಯವಿಟ್ಟು ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು. ನಾನು 2-3 ಥರ ಮಟನ್ ಸಾರು ಮಾಡ್ತೀನಿ. ಈ ಥರ ಈ ಸಾರು ಒಂದು ನನ್ನ ಫೇವ್ರೆಟ್ ಇದು ಆ್ಯಕ್ಚುಲಿ. ಹಳ್ಳಿಗಳ ಕಡೆ ಎಲ್ಲ ನಮಗೀಗ ಜಾತ್ರೆಲೆಲ್ಲ ಮಾಡ್ತಾರೆ ಅಲ್ವಾ, ಆ ಥರ ಟೇಸ್ಟ್ ಕೊಡುತ್ತೆ ಇದು.
ತಗೋ ಖುಷಿ, ಹೇಗಿದೆ?